Hi friends, welcome to my K S Y inform YouTube channel. Yes, ಏನಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾನು ಶುಗರ್ ಫ್ರೀ ಸಕ್ಕರೆನೇ ಹಾಕ್ತೇನೆ ಒಂದು ಲಡ್ಡು ಮಾಡ್ಬೋದು, ಅದು ಯಾವ ರೀತಿ ಹೆಲ್ದಿನೂ ಇರುತ್ತೆ, ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ಕೊಡ್ತೇನೆ. ಒಂದು ಬಾಣಲೆನ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಅರ್ಧ ಕಪ್ಪು ಈ ಬಾದಾಮನ್ನ ತುಂಡು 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 ಮಾಡಿಬಿಟ್ಟು ಫ್ರೈ ಮಾಡೋದಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಅರ್ಧ ಕಪ್ ಆಗುವಷ್ಟು ಗೋಡಂಬಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ ಸಣ್ಣ ಸಣ್ಣದಾಗಿ. ಅದನ್ನು ಚೆನ್ನಾಗಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳಿ. ಇದು ಪ್ರೆಗ್ನೆನ್ಸಿ ಇರೋರಿಗೆ, ಪ್ರೆಗ್ನೆಂಟ್ ಲೇಡಿಗಳಿಗೆಲ್ಲ ತುಂಬ ಒಳ್ಳೆಯ ದೇಹಕ್ಕೆ. ಹಾಗೆ ಎರಡು ಸ್ಪೂನ್ ಆಗುವಷ್ಟು ವಾಲ್ನಟ್, ಹಾಗೆ ಎರಡು ಸ್ಪೂನ್ ಆಗುವಷ್ಟು ಪಿಸ್ತಾನ ಹಾಕ್ಕೊಳ್ಳಿ. ಪೀಸ್ ಪೀಸ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಎಲ್ಲನೂ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗರ್ಭಿಣಿಯರಂತೂ ದಿನಕ್ಕೊಂದೊಂದು ಲಡ್ಡು ತಿಂದ್ರೂ ಒಳ್ಳೆಯದೇ ದೇಹಕ್ಕೆ. ಹಾಗೆ ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ಒಣಗಿಸಿ ಪುಡಿ ಮಾಡಿರೋದನ್ನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಸ್ವಲ್ಪ ಕಾಲು ಚಮಚದಷ್ಟು ಗಸಗಸೆನ ಹಾಕ್ಕೊಳ್ಳಿ. ಅದನ್ನೆಲ್ಲಾನು ಚೆನ್ನಾಗಿ ಒಂದೇ ಸಮನೆ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊಂಬಿಡಿ. ಹಾಗೆ ಈ ಮುನ್ನೂರು ಗ್ರಾಮ್ ಆಗುವಷ್ಟು ಬೀಜ ತೆಗೆದಿರುವಂಥ ಖರ್ಜೂರನ ಮಿಕ್ಸಿನಲ್ಲಿ ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಕೊಳ್ಳಿ. ಇವೆಲ್ಲನೂ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ತುಂಬ ಬೇಕಾಗಿರುವಂಥದ್ದು. ಸೊ ಹಾಗೆಯೇ ಮತ್ತೆ ಅದೇ ಪಾತ್ರೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಖರ್ಜೂರನ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಫ್ರೈ ಮಾಡಿಬಿಟ್ಟು ಆವಾಗಲೇ ಏನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀವಿ ಎಲ್ಲ ಮಿಕ್ಸ್ ಅವೆಲ್ಲನೂ ಡ್ರೈ ಫ್ರೂಟ್ಸ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಒಟ್ಟು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲನೂ ಮಿಕ್ಸ್ ಆಗಲಿ. ಎಲ್ಲನೂ ಮಿಕ್ಸ್ ಆಗಿ ತಣ್ಣಗಾದ ಮೇಲೆ ಏನು ಮಾಡ್ಕೊಳ್ಳಿ ಅಂದರೆ ಕೈಗೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಅದನ್ನು ಲಾಡು ಥರ ಉಂಡೆ ಮಾಡ್ಕೊಳ್ಳಿ. ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಕೋಬೋದು. ಸಣ್ಣ ಸಣ್ಣ ಸೈಜಲ್ಲಿ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಸ್ಟೋರ್ ಕೂಡ ಮಾಡ್ಕೊಬೋದು. ಇದನ್ನು ಮಕ್ಕಳಿಗೆ ದಿನಕ್ಕೊಂದೊಂದು ಕೊಟ್ಟರೆ ದೇಹಕ್ಕೆ ಏನೆಲ್ಲ ಬೇಕಾಗುತ್ತೆ ಅವೆಲ್ಲನೂ ಇದರಿಂದ ಸಿಗುತ್ತೆ. ಮಾಡಿಟ್ಕೊಂಡು ಬಂದಾಗ ಕೊಟ್ಟರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಸ್ಕೂಲಿಂದ.
ಈ ರೆಸಿಪಿ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.